ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನಿಮ್ಗೆ ಗೊತ್ತಿರೋಂಗೆ ಸ್ವಲ್ಪ ಹುಷಾರಿಲ್ವಲ್ಲ, ಹೀಗೆ ಮಲಗಿದ್ದೆ. ಜೋರು ಗಾಳಿ ಬೀಸ್ತಾ ಇತ್ತು. ಇದೇನಿದು ಇಷ್ಟೊಂದು ಜೋರು ಗಾಳಿ ಬೀಸ್ತಾ ಇದೆಯಲ್ಲ ಅಂತ ಆಚೆ ಬಂದೆ. ಆಚೆ ವಾತಾವರಣ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಿಮ್ಗೆ ತೋರಿಸೋಣ ಅನಿಸ್ತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇರಿ, ನಿಮ್ಗೆ ತೋರಿಸ್ತೀನಿ ವಾತಾವರಣ ಹೇಗಿದೆ ಅಂತ. ನೋಡಿ, ಅಪ್ಪ ಎಷ್ಟು ತಣ್ಣನೆ ಗಾಳಿ ಬೀಸ್ತಾ ಇದೆ ಗೊತ್ತಾ. ಎಲೆಗಳೆಲ್ಲ ತಂತಾನೇ ಉದುರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಉದುರ್ತಾ ಇದೆ. ಹಣ್ಣೆಲೆಲ್ಲ ಉದುರ್ತಾ ಇದೆ, ಚಿಗುರೆಲೆ ನಗ್ತಾ ಇದೆ ನೋಡಿ. ನೋಡಿ ಅವೆಲ್ಲ ಹೋಯ್ತು ನೋಡಿ. ಅಪ್ಪ ಎಷ್ಟು ಕೋತಿ. ಆ ಇವತ್ತು ಬೆಳಿಗ್ಗೆ ಕೋತಿ ಬೇರೆ ಬಂದಿತ್ತು, ಮನೆ ಒಳಗೆ ಬಂದಿಲ್ಲ ನೋಡಿ.
ಬಂದು ನಮ್ಮ ಅಮ್ಮನ ಕೂದಲು ಕಿತ್ಕೋಯ್ತು.
ಆಚೆ ಆಚೆ ಸ್ವಲ್ಪ ಆ ಕಡೆ ಬಿಸಿಲಿದೆ ನೋಡಿ, ಎಷ್ಟು ಉದುರಿದೆ ಎಲೆಗಳು ನೋಡಿ. ಇಲ್ಲಿ ನಿಂತ್ಕೊಂಡಿದ್ರೆ ಅಷ್ಟು ಚೆನ್ನಾಗಿದೆ. ಈಗ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹತ್ತಿ ಹಾಕೊತೀನಿ. ಹತ್ತಿ ಇರಲಿಲ್ಲ, ಹತ್ತಿ ಹಾಕೊಂಡಿರಲಿಲ್ಲ, ಈಗ ಹೋಗಿ ಹಾಕೊತೀನಿ. ಅಷ್ಟು Weather ಚೆನ್ನಾಗಿದೆ. ಅಪ್ಪ ಕೈ ನೋವು ಬಂದ್ಬಿಡುತ್ತೆ, ಮೊಬೈಲ್ ಹಿಡ್ಕೊಳ್ಳೋಕ್ಕೂ ಶಕ್ತಿ ಇಲ್ಲ, ಸ್ವಲ್ಪ ವೀಕ್ ಆಗಿದ್ದೀನಿ ಅನ್ನೋ ಫೀಲ್ ಕೊಡ್ತಾ ಇದೆ. ಜ್ವರ ಬಂದಮೇಲೆ ಸ್ವಲ್ಪ ಜ್ವರ ಬಂದು ಬಿಟ್ಟೋದ್ಮೇಲೆ ಹಾಗೇನೆಲ್ಲ ಶಕ್ತಿ ಇರಲ್ಲ. ಚೆನ್ನಾಗಿದೆ ಗಾಳಿ ಅಂತೂ ತುಂಬ ಚೆನ್ನಾಗಿದೆ. ಹೀಗೆ ತಣ್ಣಗಿರೋಣ ಅಂತ ಅನಿಸುತ್ತೆ ನೋಡಿ. ಎಲ್ಲ ಎಲೆ ಎಲ್ಲ ಹಿಂಗೆ ಉದುರ್ತಾ ಇದೆ. ಮತ್ತು ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೂ ಓ ಮಳೆನೂ ಬರ್ತಾ ಇದೆ, ಮಳೆ ಸ್ಟಾರ್ಟ್ ಆಯಿತು. ಮತ್ತು ನಾನು ಚೆನ್ನಾಗಿದ್ದೀನಿ, ಆದರೆ ಲೈಟಾಗೆ ಒಳಜ್ವರ ಅನ್ ಅನ್ನತ್ತಲ್ಲ, ಆ ರೀತಿ ಒಳಜ್ವರ ಇದೆ. ಮೈಯೆಲ್ಲ ಒಂಥರ, ಬಾಯೆಲ್ಲ ಕಹಿ ಕಹಿ, ಏನೇ ಊಟ ಮಾಡಿದ್ರು ಟೇಸ್ಟ್ ಅನ್ಸಲ್ಲ, ಆ ಥರ ಫೀಲ್ ಇದೆ ಅಷ್ಟೇ. ಇನ್ನೆಲ್ಲ ಓಕೆ. ಸ್ವಲ್ಪ ಮೂಗು ಕಟ್ಕೊಂಡಿದ್ದೆ ಅಷ್ಟೆ. ಬೇಗ ಸರಿಗೆ ಹೋಗ್ತೀನಿ. ಮತ್ತು ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ವೀಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ ಫಸ್ಟ್ ಆಫ್ ಆಲು. ಮತ್ತು ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡಬೇಕು, ಅದು ತುಂಬ ಸೀರಿಯಸ್ ಟಾಪಿಕ್ ಇದೆ ಟಾಪಿಕ್ ಇದೆ ಅದ್ರ ಬಗ್ಗೆ ಮಾತಾಡಬೇಕು, ಮಾತಾಡ್ತೀನಿ. ಮತ್ತು ಅದೇ ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ, ನಂಗೆ ರೆಡಿ ಆಗೋಕ್ಕೆ ಮನಸ್ಸಿಲ್ಲ, ಆ ಆ ರೀತಿ ಎಲ್ಲ ಇದೆ. ನೋಡೋಣ, ನನಗೆ ಸ್ವಲ್ಪ ಆಚೆ ಹೋಗಬೇಕು. ಹೋಗಿದ್ದೋ ರೀಸೆಂಟ್ ಹೋಗಿದ್ದೋ, ಯಾವುದೋ ಕೆಲಸದ ಮೇಲೆ ಹೋಗಿದ್ದೋ, ಆ ರೀತಿ ಆಚೆ ಹೋಗಬೇಕು. ನಾನು ಚೆನ್ನಾಗಿರಬೇಕು ಫಸ್ಟ್ ಆಫ್ ಆಲ್. ನಾನು ಒಂದು ಮೈಯೆಲ್ಲ ಮೈ ಮೈ ಮನ ಎಲ್ಲ ಚೆನ್ನಾಗಿತ್ತು ಅಂದರೆ ಆಚೆ ಹೋಗೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬೇಗ ಮನೆ ಸೇರ್ಕೊಳ್ಳೋಣಪ್ಪ ಅಂತ ಅನಿಸ್ಬಿಡುತ್ತೆ, ಹಂಗಾಗಿದೆ. ಹಂಗೆ ನೋಡಿ ಹೇಗಿದ್ದೀನಿ, ಯಾವ ಥರದಲ್ಲಿದ್ದೀನಿ. ಹಾಗೆ ವಾತಾವರಣ ತೋರಿಸೋಣ ಅಂತ ಬಂದೆ. ನೋಡಿದ್ರ ಹೇಗಿದೆ ವಾತಾವರಣ ಅಂತ. ಈಗ ಹೋಗಿ ಬೆಚ್ಚಗೆ ಮಲ್ಕೊತೀನಿ. ಮಲ್ಕೊಳ್ಳೋದು ಅಂದರೆ ನಿದ್ರೆ ಮಾಡೋದಲ್ಲ, ಸುಮ್ಮನೆ ಹಿಂಗೆ ರಿಲ್ಯಾಕ್ಸ್. ಆದರೆ ಕೆಲಸ ಎಲ್ಲ ಮುಗೀತು. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಮತ್ತು ಮಧ್ಯಾಹ್ನಕ್ಕೆ ಬಿಸಿಬೇಳೆಭಾತ್ ಮಾಡಿದ್ದೆ. ಅಂದ್ಕೊಂಡೆ ದಿಢೀರ್ನೆ ಬಿಸಿಬೇಳೆಭಾತ್ ಮಾಡೋದು ಹೇಗೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸೋಣ ಅನ್ನೋ ಒಂದು ಮನಸ್ಸಿತ್ತು. ಆದರೆ ನನಗೆ ಹೇಳಿಲ್ಲ, ವೀಡಿಯೋ ಮಾಡೋಕ್ಕೆ ಮನಸ್ಸಿರಲಿಲ್ಲ ಅಂದ್ಬಿಟ್ಟು ಅದಕ್ಕೆ ಬಿಸಿಬೇಳೆಭಾತ್ ಮಾಡೋದನ್ನ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ. ಬೇಗನೆ ಮಾಡ್ತೀನಿ. ಮತ್ತು ಬಿಸಿಬೇಳೆಭಾತು ನನಗೆಲ್ಲೂ ಇಷ್ಟ ಆಗಲ್ಲ ತಿನ್ನೋಕ್ಕೆ, ಹೋಟೆಲಲ್ಲೂ ಇಷ್ಟ ಆಗಲ್ಲ, ಯಾರ ಮನೆಯದು ಇಷ್ಟ ಆಗಲ್ಲ. ನಾನು ಮಾಡೋ ಬಿಸಿಬೇಳೆಭಾತು ನನಗೆ ಇಷ್ಟ. ಹಂಗೆ ಹಂಗೆ ತೋರ್ಸೋಕ್ಕಾಗಿಲ್ಲ. ಇನ್ಯಾವತ್ತಾದರೂ ಮಾಡಿ ನಿಮಗೆ ದಿಢೀರ್ನೆ ಫಟಾಫಟ್ ಅಂತ ಹೇಗೆ ಮಾಡೋದು ಬಿಸಿಬೇಳೆಭಾತ್ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಹಂಗೆ ಇಷ್ಟೆಲ್ಲ ಮಾಡಿದೆ. ಮಾಡಿದ್ಮೇಲೆ ಸ್ವಲ್ಪ ಈಗ ಒಂದು ಮೂರು ಗಂಟೆ ಹಂಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಮಲಗಿದ್ದೆ. ಮಲಗಿದಾಗ ಈ ಸನ್ನಿವೇಶಗಳೆಲ್ಲ ನಡೀತು. ಅದಕ್ಕೆ ಯಾಕೋ ಮನಸ್ಸು ತಡೆದಿಲ್ಲ, ನಿಮ್ಗೆ ತೋರಿಸ್ಬೇಕು ಅಂತ ಆಸೆ ಆಯಿತು, ಅದಕ್ಕೆ ವಿಡಿಯೋ ಮಾಡಿದೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ.